ಅದೇ ಸೊಪ್ಪು ಸಾರು, ಅದೇ ಹಿಟ್ಟು. ಹ್ಞೂ, ಬದಲಾವಣೆನೇ ಇಲ್ಲ. ಈ ಚಂದ್ರಮ್ಮನ ತೋಟ ಕೆಲ್ಸಕ್ಕೆ ಬರ್ಬೇಕಂದ್ರೆ ನಂಗೆ ಬೇಜಾರು ನೋಡಿ. ಹಾಂ, ಜಾನಕಕ್ಕನು ಎಷ್ಟು ಚೆನ್ನಾಗಿ ಊಟ ಹಾಕ್ತಾಳೋ. ನಾನು ಬರಲ್ಲ ಬರಲ್ಲ ಅಂದ್ರೆ ನೀವು ಬಿಡ್ಬೇಕಲ್ಲಮ್ಮ. ಇನ್ನೇನು ಮಾಡ್ತೀಯ? ನಾನು ಪಕ್ಕದೂರ್ಗೆ ಹೋಗಕತ್ತದ ಕೆಲ್ಸಕ್ಕ? ಹಾಂ, ಏ ಯಾವುದೋ ಒಂದು ಅಂತ ತಿಂದು ಕಾಲ ಹಾಕ್ರಲೇ. ಪಾಪ ಅವ್ರ ಮನೆಗಿರೋ ಚಿಕ್ಕ ಹುಡುಗನ್ಗೆ ರಾತ್ರಿಂದು ಬೆಳಗ್ಗೆ ಆಗ್ತಾಳೆ, ಬೆಳಗ್ಗೆಂದು ರಾತ್ರಿ ಆಗ್ತಾಳೆ. ಇನ್ನು ನಾವು ಹಂಗೆ ಬಂದು ಹಂಗೆ ಹೋಗೋರ್ಕ ಊಟ ಆಗ್ತಾಳೆ. ನಾನು ಕೆಲಸ ನೋಡಿ. ಲೇ ಗುಂಡ, ಗುಂಡ ಬರ ಇಲ್ಲಿ.
ಏನಕ್ಕ?
ಬಾಯ್ ಬಾಯ್ ಕುಡಿಗ್ಲೇ. ಲೇ, ಇದೆಲ್ಲಿಂದ ಲಾಡು?
ಅಣ್ಣ ಕೊಟ್ಟೆ ನಂಕ.
ಯಾವಣ್ಣು? ಲೇ ಲೇ, ನಮ್ಕೊಂದೊಂದು ಕೊಡ.
ಹ್ಞೂ, ಕೊತ್ತೀನಿ ಕೊತ್ತೀನಿ, ಒಂದು ಕೊತ್ತೀನಿ ಅಕ್ಕ.
ಒಂದೊಂದು ಕೊಡಲ್ಲ ಸಾಕಲೇ, ಈ ಸೊಪ್ಪು ಸಾರು ತಿಂದು ಬೇಜಾರಾಗ್ಬಿಟ್ಟಲ್ಲೇ. ಲೇ ಗುಂಡ,
ಆ, ಏನಜ್ಜಿ?
ಏನಿಂದ ಲೇ ಈ ಕಡಗ ಲಾಡು? ಲಾಡಾಡ ಕೊಟ್ಟಿದ್ದು?
ಅಣ್ಣ ಕೊಟ್ಟಿರೋದ ಅಮ್ಮ ಅವರೇ.
ಯಾವಣ್ಣ ಸೀಮೆಗಿಲ್ದಣ್ಣು? ಲೇ, ನೀವೇನ್ರ ಇವ್ಕ ಲಾಡು ಕೊಟ್ಟಿದ್ದು? ಅಯ್ಯ, ಯಾವ ಲಾಡು ಕೊಟ್ಟಿಲ್ಲಮ್ಮ, ಪಾಪ ಮಗು ಎತ್ಕೊಂಡಲ್ಲ. ಒಂದೊಂದು ಕೊಡಾಯ್ತಾ? ತೋಟ ಕೆಲಸ ಮಾಡೋಕೆಲ್ಲ ಲಾಡು ಕೂಡ ಕೊಡಾಯ್ತಾ? ತಟ್ಟೆ ಕೊಡಾಯ್ತಾ? ಯಾಯಣ್ಣ ಕೊಟ್ಟಿರೋದು?
ಅಣ್ಣ ಕೊಟ್ಟಿದ್ದ.
ಕುರಿಗ್ಲಲ್ಲೇ?
ಅಲ್ಲಿ ಅವೇ.
ಹೋಗು ಹೋಗ ಕುರಿಗ್ಲ ಹತ್ರಕ್ಕ ಹೋಗ ಅಂದ್ರೆ ಇಲ್ಲೇ ನಿಂತ್ಕೊಂಡಿದ್ಯಾ? ಅಯ್ಯೋ, ಊಟ ಗೀಟ ಬೇಕನ ಇಕ್ಕ ಕೊಚ್ಚಂದ್ರಕ್ಕ ಮಗುನಾಕ ಹಂಗತ್ತಿರ್ತೀಯ? ಲೇ, ನಮ್ಮನೆಗಿನ ಜನಗಳಿಗೆ ಹೆಂಗ್ ಊಟ ಹಾಕ್ಬೇಕು ಹೆಂಗ್ ಊಟ ಹಾಕುದು ಅನ್ನೋದು ನಮ್ಗೂ ತಿಳಿಯೋದು. ಬೆಳಗ್ಗೆ ತಿಂದು ಬಂದವನ ಗಂಟ್ಲು ಕಾನ. ಇನ್ನೇನು ಅಯ್ಯಪ್ಪನ ಊಟ ಇವಾಗ?
ಊಟ ಆಯ್ತು ನಾನು.
ಏನು ಊಟ ತಿಂದೆ?
ಗಡಪಾತು, ಒಬ್ಬಟ್ಟು, ಚಿತ್ರಾನ್ನ, ಮಚನ್ನ.
ಏನು ಒಬ್ಬಟ್ಟು, ಚಪಾತಿ, ಚಿತ್ರಾನ್ನ, ಮೊಸರನ್ನ? ಎಲ್ಲಿಂದ ಇವೆಲ್ಲನೂ? ನಾವು ಹಬ್ಬಗಳು ಹರ್ದಿನಗಳ ಕೂಡ ಮಾಡಲ್ಲ. ಎಲ್ಲಿಂದ ಈ ಊಟ ಎಲ್ಲನೂ? ಎಲ್ಲಿಂದ ಬಂತ ಊಟ? ಅಯ್ಯೋ, ಯಾರನ್ನ ಕೊಟ್ಟಿದ್ದಾರೇನೋ ಬಿಡ. ನನ್ನ ತಾಯಿ ಅಮ್ಮ ಅದೇನ ಮಗು ಹತ್ರ ಹಂಗೆ ಗಂಟ್ಲು ಕಿತ್ತೋಗಂಗೆ ಹಾರ್ಕಂತೀಯ? ಅಯ್ಯ, ನೀನು ಒಳ್ಳೆ ಹೆಂಗ್ಸೆತ್ತು ಸೀಮೆಗಿಲ್ದ ಹೆಂಗ್ಸು. ಪಾಪ ಕಾಲ್ದ ಹಂಗೆ ಅದ್ರೋತ ಅದ ನಿನ್ನ ಮಾತುಗ. ಅವ್ನು ಯಾವ ಕಾಲದಾಗ ಯಾರ್ಕೇನು ಪಾಪ ಮಾಡಿದ್ನ ನಿನ್ ಕೈಗೆ ಸಿಕ್ಕಾಕೊಂಡವನೆ. ಲೇ, ಎಲ್ಲಿ ಯಾವಳ ಜಾಗ್ವಾರು? ನಮ್ಮ ತಾಡ ಕೂಲಿ ಕೆಲ್ಸಕ್ಕೆ ಬಂದಿರೋದು ನೀನು. ನಿನ್ ಕೆಲಸ ಎಷ್ಟು ಅಷ್ಟು ನೋಡ್ಕೋ, ಮಾತಾಡ್ಬೇಡ ಮುಂದಕ್ಕ. ಎಲ್ಲಿಂದ ಯಾರ ತಂದ್ಕೊಟ್ಟಿದ್ ನಿಂಕಿದ್ವು?
ಅಣ್ಣ.
ಯಾವನ ಅವನ ಕಿತ್ತೋದ ಅಣ್ಣ ಕೂಗ್ತಾವಳೆ ಬರ್ಬೇಕಂತೆ ಅಂತ ನನ್ನ ಹತ್ರ ಕರ್ಕೊಂಬರ್ತೀಯಾ?
ಹ್ಞೂ ಕಾಕ, ಬಚ್ಚೆ ನಾನು.
ಹೋಗು, ಸಾಯಂಕಾಲ ಮನೆ ಹತ್ರ ಕರ್ಕೊಂಬರ್ಬೇಕು ಅವನ್ನ.
ಹ್ಞೂ ಕಾಕ, ಬಚ್ಚೆ.
ಹೋಗು, ಕುರಿಗಳು ನೋಡ್ಕೊಂಡು ಮನೆಗೆ ನಡಿ. ಎಮ್ಗೊಡ್ಕ ಮೇವು ಕೊಯ್ದಿದ್ಯಾ?
ಹ್ಞೂ, ಕೊಯ್ಯನ್ನೆ.
ನಡಿ ಇಲ್ಲಿಂದ. ತಿಂದ್ರಲ್ಲೇ? ಅಯ್ಯ, ಹೆಂಗು ಕೈಯಾಗ ಒಂದೊಂದು ಲಾಡು ಇಟ್ಕೊಂಡಿದ್ದೆ, ಒಂದೊಂದು ಲಾಡನ ಹಾಕಿ ಅಮ್ಮ. ಹ್ಞೂ, ತೋಟ ಕೆಲಸ ಮಾಡೋರ್ಕೆಲ್ಲ ಲಾಡುಗಳು ಕೊಡ್ತೀನಿ, ಲಾಡುಗಳು. ಅಲ್ಲಿ ನೋಡಿಲ್ಲ ಉದ್ಯೋಗ. ಅಯ್ಯ, ಇವಳ್ದಕ್ಕೂ ಮಕ ಮುಚ್ಚೋಗ, ಇವಳ್ದಕ್ಕೂ ಬಾಯಿಗೂ ಮಣ್ಣು ಹಾಕ, ಇವಳ್ದಕ್ಕೂ ಕರಿನಾಗ್ರವ್ ತಚ್ಚ. ಲೇ, ನಾವು ಬಂದಿರೋದು ಕೂಲಿಕ, ತಿಂದ್ಬಿಟ್ಟು ನಮ್ಮ ಕೆಲಸ ನಾವು ನೋಡ್ಕೊಂಡು ಹೋಗೋಣ ನಡೀರಿ. ನಮ್ಗೇನಾಗಬೇಕು, ಏನಾನ ಮಾಡ್ಕೊಳ್ಳಿ. ಪಾಪ ಮಗುನ ಹೆಂಗ್ ಅದಿರ್ತಾಳೆ ನೋಡಮ್ಮ, ಹೊಟ್ಟೆನೇ ಉರಿತದೆ. ಏ, ತಿನ್ಬಿಟ್ಟು ಕೆಲ್ಸಕ್ಕೆ ನೋಡ್ರೆ. ಹ್ಞೂ ಅಮ್ಮ, ನಾನು ಬಟ್ಟೆಗೆ ನೆನ್ಸಿದ್ದೀನಿ ಬೆಳಗ್ಗೆ. ಕೆಲಸ ನೋಡಿ ಕೆಲಸ.
ನೀ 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 ಚ ಚ ಚೆನ್ನಾಗಿದ್ದೀಯಾ?
ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾಳೆ ನೀನು.
ಹ್ಞೂ.
ಆತು ಆತು, ಬಾಳ ಆತು.
ಟೋಪಿ ಈಗಂದು ಚ ಚ ಚೆನ್ನಾಗಿದ್ದೀಯಾ?
ಹ್ಞೂ ಹ್ಞೂ ಹ್ಞೂ, ಇದೇ ನಿನ್ ಟೋಪಿ.
ಹ್ಞೂ ಹ್ಞೂ ಹಾಕು.
ಇದಾಳು ಇವಂದತಾವಳೆ ನಮ್ಮ ಲಕ್ಕೆ.
ಲೇ ಬಾಡೆ, ಇದೇ ಇವನ ಲತ್ತೆ. ಯಾರ ನೀನು?
ನಾನು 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 ಕೋ ಕೋ ಕೋದಂದನು.
ಕೋ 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 ಕೋದಂದುನಾ?
ಅಂಚ ನೀನು ಅಂಚ ಅಂಚ ಬೇಡ ನೀನು.
ಅಷ್ಟೇ. ಲೇ, ಅಂದೆಲ್ಲ ಅಂಬಡ ಕಲೀರ ಪಾಪ. ನೀನೊಬ್ಬಳು ಪೆದ್ದಿ, ನಿನ್ ಜೊತೆಗೆ ಇವನು ಬಿತ್ತುಳ್ಳ. ಹ್ಮ್ ಇಬ್ಬರಿಗೂ ತಾತ ತಳ ಆತೆ. ಲೇ, ಬಲ ತಳಕ ಬಚ್ಚೇನೆ. ನಮ್ಮ ಅಮ್ಮನ ಹೇಳಲ್ಲ ನಿನ್ ಜೊತೆಗೆ ಆಟ ಹಾಕುದಂತೆ. ಯಾಕಂತೆ? ರಂತಿಲ್ತದಲ್ಲ ಏಬಿತ್ತಲ್ಲ. ಏ, ಏನ ಹಂಗಂತ ಇದೆ ನಮ್ಮ ಅಮ್ಮನ್ನ? ಹ್ಞೂ, ಅಂದೆ ಅನ್ನೋದು ನಿಮ್ಮ ಅಮ್ಮನ್ನ.
ಲೇ ಜಾನು.
ಆ, ಏನಮ್ಮ?
ಲೈ, ನಾನು ನಿನ್ನೆ ಹೇಳಿಲ್ಲ ನೀವು ಪೆದ್ದಿ ಜೊತೆಗೆ ಸೇರ್ಬೇಡ ಅಂತ?
ಅಯ್ಯೋ, ನಾನೇನ ಆಟಾಡಕ ಬಂದಿಲ್ಲ. ಇವನು ಯಾರೋ ಇಲ್ಲಿ ನಿಂತ ಅನ್ನೋದ್ನ, ಅವನನ್ನ ಮಾತಾಡಕ ಬನ್ನಿ.
ಹೌದು, ಯಾರು ಇವನು? ವಾ, ಮೀಸಲು ಗೀಸಲು ಬಂದವಮ್ಮ. ಇವನು ಯಾರೋ ದೊಡ್ಡ ಮನುಷ್ಯನೇ. ವಾ, ಕತ್ಕಾಗಷ್ಟು ವಯಸ್ಸಾಗದು ಇವನ್ಗ.
ಕ ಕ ಕ ಕತ್ತೆ ನೀನು ನೀನು.
ಬಿಡ್ತೀನಿ ನೋಡ್ಕ ಈ ಕಡೆಯಿಂದ ಗೂಬಿಕ್ಲ ಇಟ್ಟು. ಯಾವ ನಿಂದು? ಏನಕ್ಕ ಬಂದಿರೋದು?
ಲೇ, ರಂತಿಲ್ ತೋಡುವಳೆ ನಮ್ಮನೆಗ ಬಂದಿರೋದು ಲೇ.
ಬಿಡ್ತೀನಿ ನೋಡ್ಕ ಕಾಪಾಡ ಕೇಳು. ಹ್ಞೂ, ಲೇ, ಅವಳ ನಡಿಯ ಮನೆ ಹತ್ರಕ್ಕ, ಮನೆ ಹತ್ರಕ್ಕ ನಡಿಯ.
ಏ ತೋದಂತ ಅವಳು ತಡಿಲ್ಲ ಬೇಡ. ಹ್ಞೂ, ನಮ್ಮನೆಗೆ ಇದ್ದಿದ್ದವಳು. ನಮ್ಮಮ್ಮನ ಪಡ್ಕೆಗೆ ಹಾಕಿ ಅವಳು ನಮ್ಮನೆಯಿಂದ ಆಚೆ ತಾತಳು. ಅವಳು ಏನು ತಟ್ಟ ಮಾತಲ್ಲ ಮಾರಿಕಿರೋದ್ನ ಚಿನ್ನಿ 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 ಮುಖಂತ ಇಲ್ಲ. ಅದಕ್ಕೆ ನಮ್ಮಮ್ಮನ ಒದ್ದ ಆಚೆ. ಇವಾಗ ಅಲ್ಲೆಲ್ಲ ಅವಳೆ ಅವಳು ಅಡ್ಯಾಳ ಮನೆಗ.
ಕೊಡ್ತೀನಿ ನೋಡ್ಕ ಅಲ್ಲೇ ಪೆದ್ದಿ ಪೆದ್ದಿ. ಇವನೇನೋ ನಿನ್ ಮದುವೆ ಮಾಡ್ಕೊಂಡ ನೀನೆ? ಅಲ್ಲ, ಈ ಪೆದ್ದಿನ ಈ ಪೆದ್ನ ಮದುವೆ ಆದ್ರೆ ಹೆಂಗು ನಮ್ಮ ಅತ್ತೆ ಭಾಗ ಕೊಡ್ತಾಳೆ ತಡಿ. ನೇಸ್ ಮಾಡತ್ತ ನಾನೇ ಇವರಿಬ್ರಿಗೂ ಮದುವೆ ಮಾಡಿಸ್ಬಿಡ್ತೀನಿ. ಹ್ಞೂ, ಸಿಕ್ಕಿದ್ದೆ ಚಾನ್ಸ್. ಅವಳಿಗೆ ಮದುವೆ ಆಗಲಿ ನಾನು ಭಾಗ ಕೊಡಲ್ಲ, ಅವಳಿಗೆ ಮದುವೆ ಆಗಲಿ ನಾನು ಭಾಗ ಕೊಡಲ್ಲ ಅಂತಾನೆ ನಮ್ಮವನು. ಸಿಕ್ಕಿದ್ದೆ ಚಾನ್ಸ್. ಇದು ಪೆದ್ದೆ ಅದು ಪೆದ್ದು, ಎರಡಕ್ಕೂ ಮದುವೆ ಮಾಡ್ಸನ್ ತಡಿ. ಪುಣ್ಯ ನನಗೆ ಬರ್ತದೆ, ಪುಣ್ಯದ ಜೊತೆಗೆ ಭಾಗ ನನಗೆ ಬರ್ತದೆ. ಏನೋ ನಿನ್ನ ಹೆಸರು?
ಕೋ ಕೋ ಕೋದಂಡ.
ಓ, ನೀ ಕೋದಣ್ಣ ಅವಳು ಕೋಮಲ, ಇಬ್ರಿಗೂ ಬಜ ಜೊತೆ ಚೆನ್ನಾಗಲ್ಲೇ. ಅವಳನ್ನ ಮದುವೆ ಮಾಡ್ಕೊಳ?
ಹ್ಞೂ ಹ್ಞೂ.
ಓ, ಹಂಗಾದ್ರೆ ನಮ್ಮ ಪೆದ್ದಿನ ಮದುವೆ ಮಾಡ್ಕೊಂತೀನು?
ಮ ಮ ಮ ಮಡುವೆ.
ಮಡುವೆನಾ? ಹ್ಞೂ, ಮಡುವೆ.
ಊನಲ್ಲೇ ಪೆದ್ದಿ, ನಾನು ಹೇಳಿದ್ನಲ್ಲ ಮೊನ್ನೆ ಮದುವೆ ಮಾಡ್ಕೊಳ್ಳೆ ಅಂತ. ನೋಡು ಚೆನ್ನಾಗವನು ಗಂಡು, ಎಷ್ಟು ಚೆನ್ನಾಗವ್ ನೋಡು. ನಿನ್ನಂಗೆ ಟೋಪಿ ಎಲ್ಲ ಹಾಕೊಂಡವ್ನೆ ಪೆದ್ದಿ.
ಹೌದಾ?
ಹ್ಞೂ, ಮದುವೆ ಮಾಡ್ಕೊಂಬಿಡಿ ಇವನ್ನ. ಹೆಂಗನಮ್ಮ ಇವ್ರಿಬ್ರಿಗೂ ಬುಡ್ಗೋಸ್ಬೇಕು. ಮಾಡ್ತೀನಿ ಇವ್ರಿಬ್ರಿಗೂ.
ಮಾಮ ಮಾತು ಮಾ ಮ ಮ ಮಾಡ್ಕೊಂತೀನಿ ಮಾಮ ಮದುವೆ.
ಮದುವೆ ಮಾಡ್ಕೊಂತೀಯ ಅವಳನ್ನ?
ಹ್ಞೂ.
ಹ್ಞೂ, ಆಯ್ತು ಆಯ್ತು ಆಯ್ತು, ಮಾಡಿಸ್ತೀನಿ ಬಿಡು ನಾನೇ ಮದುವೆ.
ಹ್ಞೂ.
ಸರಿ, ಇಲ್ಲೇ ಆಟ ಆಡ್ತಾ ಇದ್ರೆ ಹಂಗೋಗಿ ಹಿಂಗೆ ಬರ್ತೀನಿ.
ಹ್ಞೂ.
ಲೇ ಬಾರೇ.
ಬಿಂದ, ಏನಕ್ಕ? ಮಡುವೆ ಮಾತಾಡಲಂತೆ. ಹ್ಞೂ ಹ್ಞೂ, ಮಾರ್ಕ ಮಡುವೆ. ನಡಿ ನಡಿ, ಮನೆಗೆ ಹೋಗ್ ನಡಿ. ಚು ಚು ನಡಿ. ನಂಗ ನಿಂಗ ಮದುವೆ.
ನಂಗ ನಿಂಕ ಮದುವೆ.
ನಂಗ ನಿಂಕ ಮದುವೆ ನರಿ ಮನೆಗೆ ಹೋಣ.
ಹ್ಞೂ, ನಡೆ.
ಅದ್ಯಾವಳ ಅವಳು ನಾನು ಗಿಡದಾಗ ಒಂದು ಬದನೆಕಾಯಿ ಇಲ್ದಿರ ಕಿತ್ಕೊಂಡು ಹೋದಳು. ಅವಳ ಕೈಗೆ ಗರಿನಾಗ್ಲೋ ಕಚ್ಚ ಏನು ಬಂದಿರೋದು? ನಾಳೆ ಕೂಲರ್ ಬರ್ತಾರೆ, ಕೂಲರ್ ಬಂದಾಗ ದಂಡಿಗೆ ತುಪ್ಪ ಹಾಕಿ ಒಗ್ಗರಣೆ ಹಾಕಿ ಹಸಿ ಅವರೆಕಾಳು ಹಾಕಿ ಮಸಾಲೆ ಸಾರು ಮಾಡಿ ಅವ್ರು ಕೂಟಿಗೆ ಇಕ್ಕಣ ಅಂತ ಇಕ್ಕಿದ್ರೆ ಅವಾಗೆ ಕಿತ್ಕೊಂಡು ಹೋಗೋಳು ಅವಳು. ಅಯ್ಯ, ಇವ್ರು ಹೊಟ್ಟಿಗಳು ಉದ್ಯೋಗ ಹೇಳು. ಏನಮ್ಮ ಬಂದಿರೋದು? ಮನೆ ಹತ್ರ ಒಂದು ಕಡ್ಡಿ ಇರಂಗಿಲ್ಲ, ಒಂದು ಶಂಬಿರಂಗಿಲ್ಲ, ಒಂದು ಪರ್ಕೆ ಇರಂಗಿಲ್ಲ, ಒಂದು ಮರ ಇರಂಗಿಲ್ಲ, ಎಲ್ಲ ಅವಳು ಎತ್ಕೊಂಡಂಗೆ ಎತ್ಕೊಂಡಂಗೆ ಮುಚ್ಚಿಕಂತಾರೆ. ಥೂ, ಅದೇನು ಗತ್ಕೆಟ್ಟವಮ್ಮ ನಮ್ಮ ಮನೆ ಸುತ್ತಮುತ್ತ. ಇಂಥ ಗತ್ಕೆಟ್ಟ ಜನಗಳನ್ನ ನಾನೆಲ್ಲೂ ಕಾಣೆ. ಇವಳಿಗೇನು ಬರಬಾರ್ದು ರೋಗ ಬಂದಿರೋದು, ನಮ್ಮ ಮನೆ ಕಡೆ ನೋಡ್ಕಡೆ ಸಾಯ್ತಾಳೆ. ನಾವು ಬೆಳೀತಾ ಇದ್ರಿ ಮರ ಮರ ಬೆಳ್ದಂಗೆ ಅಂತ ನೋಡಕ್ಕ ಜನಗಳಿಗೆ ಹೊಟ್ಟೆಗೆ ದಗೆ ದಗೆ ಹಂಗೆ. ಏನಮ್ಮ ಅದು? ಅಲ್ಲ, ಕೂಲರ್ಗ ಊಟ ಹಾಕಣ ರುಚಿ ರುಚಿಗ ಮಾಡಿ ಅಂತ ನಾನು ಬದ್ನೆಕಾಯಿ ಬಿಟ್ಟಿದ್ದೆ, ಒಂದು ಕಾಯಿ ಇಲ್ದಿರ ಅದ್ಯಾವಳ ನಾನು ಸೋತಿ ಕಿತ್ಕೊಂಡು ಹೋಗೋಳು ನೋಡಿ ಅಮ್ಮ. ಏನು ಬರಬಾರ್ದು ಬಂದಿರೋದು ರೋಗ. ಏ, ಯಾರೋ ಕಿತ್ಕೊಂಡು ಹೋಗ್ತಾರೆ ಬಿಡಿಗೆಲ್ಲ ಹೋಗ್ಕೊಂಡು ಇನ್ನೇನು ಮಾಡ್ತೀಯ? ನಮ್ಮ ಯಜಮಾನ್ ಬಂದ್ರೆ ಏನು ಬೈತಾನೆ. ಅಲ್ಲ, ಮನೆ ಹತ್ರ ಏನು ಬಿದ್ದರೆ ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಇಟ್ಕೊಂಡ್ರೆ ಹೆಂಗೆ? ತೂ, ನಾವು ಒಬ್ರು ಬಾಗಿಲ್ಗೆ ಹೋಗಲ್ಲ, ಒಬ್ರು ಬಸ್ ಸ್ಟಾಪಿಗೆ ಹೋಗಲ್ಲ, ಒಬ್ರು ಸುದ್ದಿಗೆ ಹೋಗಲ್ಲ, ಏನೋ ಬಡ್ಕೊಂಡು ಸಾಯ್ತವ ಹಂಗೆ ನಾಯಿಗಳು. ಯಾವಳ್ಳೆ ಅಂತ ಇರೋದು ನಾಯಿಗಳು ಅಂತ? ಯಾವಳ್ಳೆ ಅಂತ ಇರೋದು ನಿನ್ನೆಲೆ ಇನ್ಯಾವಳ್ಳೆ ಅಂತಾರೆ? ಏನೇ ನಿಂಕ ಬಂದಿರೋದು ಬರಬಾರ್ದು ರೋಗ? ಯಾವಾಗಲೂ ನಮ್ಮ ಮನೆ ಕಡೆ ನೋಡ್ಕೊಂಡೆ ಸಾಪ್ ನಿಕ್ತೀಯಾ? ಏನೇ ಬಂದಿರೋದು ನಿಂಕ? ಏನ್ ನೀನು ಬದನೆಕಾಯಿ ಗಿರಾಮ್ ಕಟ್ಕೊಂಡವ್ರ? ಕೆಜಿ ಕೆಜಿ ತಂದು ನೀನು ಎದೆ ಮೇಲೆ ಸುರಿತೀನಿ. ಇನ್ನೊಂದ್ಸತಿ ಏನೋ ನಮ್ಮ ಮನೆ ಕಡೆ ನೋಡ್ಕೊಂಡು ಮಾತಾಡಿದ್ದೆ ಅಂದ್ರೆ ನಿಂಗೆ ಹಾಕ್ತೀನಿ ಏನೇನ ತಕೊಂಡು. ಅದೇನ್ ಚುಚ್ಚಿ ಕುಂಬಳಕಾಯಿ ಕಳ್ಳ ಅಂದ್ರೆ ಎಗಲ್ ಮುಟ್ಕೊಂಡು ನೋಡ್ಕೊಂಡ್ರಂತೆ. ನಮ್ಮಮ್ಮನೇನೋ ಬೇಕಂತ ಇದ್ರೆ ನೀನಾಕ್ ಬಂದಿದ್ಯಾ ಹಂಗೆ ಜಗಳ ಮಾಡಕ್ಕ? ಓ, ನೀವು ಬಸ್ ಸರಿಯಾಗಿದ್ಯಾ ಬಿಡು. ಅಲ್ಲ, ಯಾರೋ ಕಿತ್ಕೊಂಡು ಹೋದ್ರಕ್ಕಾಗ್ತದೆ, ನೀನಾಕ ಇಲ್ಲಿ ಬಂದು ಕಿಸ್ಕೊಂತ ಇದೀಯಾ? ನೀ ಹಂಗಾದ್ರೆ ನೀನೇ ಕಿತ್ಕೊಂಡು ಹೋಗಿರೋದು? ಏಯ್, ನಾಲ್ಕು ಬದ್ನೆಕಾಯಿ ನಾನು ಗಿರಾಮ್ ಕಟ್ಕೊಂಡಿಲ್ಲ. ನಮ್ಮ ಮನೆಗೆ ಯಾರೋ ಬದ್ನೆಕಾಯಿ ಸತ್ ತಿನ್ನೋರು ಇಲ್ಲ, ಯಾವಳ ಕಿತ್ಕೊಂಡತ್ತಾಳೆ? ನಿಮ್ಮ ಅಮ್ಮನ ಕೇಳೆ ಬಾಯಿ ಚಿಕ್ಕದಾಗಿ ಇಕ್ಕಂತ. ಯಾವಾಗ ನೋಡು ನಮ್ಮನೆ ಕಡೆ ನೋಡ್ಕೊಂಡೇ ಸಾಯ್ತಾ ಇರ್ತಾಳೆ, ಒಳ್ಳಿಕ್ತಾ ಇರ್ತಾಳೆ. ಇವಳ್ದು ಒತ್ತು ಹುಟ್ಟಿದ್ರೆ ಒತ್ತು ಮುಳುಗಿದ್ರೆ ಇವಳ್ದೊಂದು ಕಾಟ ನಂಕ. ಲೇ, ನಿನ್ನೇನೆ ನಾನು ಜಾನಕಿ ನೀನು ಕಿತ್ಕೊಂಡೋದೆ ಅಂತ ನಾನು ಅನ್ನೇನೆ ಅಂದ. ಇನ್ನೇನಕ್ಕ ನಮ್ಮನೆ ಕಡೆ ನೋಡ್ಕೊಂಡು ನಾಯಿ ಒಳ್ಳುಕ್ತಂಗೆ ಒಳ್ಳಿಕ್ತಾ ಇರೋದು ನೀನು? ಮುಚ್ಕೊಂಡಿರ್ಬೇಕು. ಲೇ, ಯಾವಾಗ ಕಿತ್ಕೊಂಡೋದ್ಲು ಅವಳು ಕಾತದೆ. ನೀನೇ ನನ್ನ ಮನೆ ಮುಂದಕ್ಕೆ ಬಂದಿರೋದು. ನಾನು ಯಾವತ್ತು ನಿನ್ನ ಮನೆ ಕಡೆ ತಿರ್ಗಾನ ನೋಡಲ್ಲ, ತಿರುಗಿ ನೋಡಲ್ಲ. ದೂರದಿಂದ ನೋಡ್ತೀಯಾ, ಕಿಟಕಿಗಳ ಹತ್ರ ಬಂದು ಕಿವ್ಲಿಕ್ತೀಯ. ಹ್ಞೂ, ಕಿವ್ಲಿಕ್ತೀಯ. ಅಲ್ಲಿ ಆಗುತ್ತಿದ್ಯಾ ಯಾವ ಜಲಮ್ದಾಗೋ ಇವಾಗೂ ಹಂಗೆ ಆಡ್ತೀಯ. ದೂರದಿಂದ ಹಿಂಗೆ ಕತ್ತಿ ಹಿಂಗೆ ಇಕ್ಕೊಂಡು ಹಿಂಗೆ ನೋಡ್ತಾ ಇರ್ತೀಯ, ಯಾರು ಹೋಗ್ತಾರೋ ಯಾರು ಬರ್ತಾರೋ ಏನು ಮಾತಾಡ್ತಾರೋ ಅಂತ. ನಮ್ಮ ಕಿಟಕಿ ಹತ್ರ ತಂದು ಕಿವಿ ಹಂಚ್ಕೊಂಡು ಇಕ್ಕೊಂಡಿರ್ತೀಯ. ನಾನು ಹಂಗೆ ಬರ್ತೀನಾ? ಹಂಗೆ ಬರ್ತೀನೇ? ನಡಿಯ ನಮ್ಮ ಮನೆ ಹತ್ರಿಂದ ನಡಿಯ ಫಸ್ಟು. ನೋಡ, ಇದೇ ಲಾಸ್ಟು. ಇನ್ನೊಂದು ಸತಿ ಏನ ನಾನು ಸುದ್ದಿಕ ನನ್ನ ಪಸ್ತಾಪಕ್ಕೆ ಬಂದಿದಿ ಅಂದರೆ ನಿಂಗೆ ಏನು ಮಾಡ್ತೀನಿ ನೋಡ್ತಾ ಇರು. ಮುಂದಾಲಿಟ್ಕೊಂಡು ಎಳ್ದು ಬಿಡ್ತೀನಿ. ನಮ್ಮ ಮನೆ ಕಡೆ ನೋಡ್ಕೊಂಡು ಏನ ಮಾತಾಡಿದಿ ಅಂದರೆ. ಏನಲ್ಲಿಗೆ ನೀನಿದ್ಯಾ ಅಂತ ನಾವೇನು ಉಸಿರು ಆಡ್ಕೊಡ್ತೀನಿ ಚಿಚ್ಚಿ? ಏನು ಚಿಚ್ಚಿ ಹಿಂಗೆ ಮಾತಾಡ್ತಾ ಇದೀಯ ನೀನು? ಲೇ, ಬಾಯಷ್ಟು ಸ್ವಚ್ಛವಾಗಿ ಇಕ್ಕ ಅಂತೇಳು. ಕಿತ್ಕೊಂಡೋದ್ರಾ ನಿಂತ್ಕೊಂಡು ಬೈಕೊಬೇಕು. ನಮ್ಮ ಮನೆ ಕಡೆ ನೋಡ್ಕೊಂಡು ಬೈಕೊಂಡೋದೆ ನಿಮ್ಮ ಅಮ್ಮನ ಯಾವಾಗ್ಲೂ.
ಈ ಸತಿ ಬಿಟ್ಟಿದ್ದೀನಿ, ಇನ್ನೊಂದು ಸತಿಗಾನ ನಮ್ಮ ಮನೆ ಕಡೆ ಏನೋ ನೋಡ್ಕೊಂಡು ಬೈಕೊಂಡಿದ್ಯ ಅಂದ್ರೆ ಕೆಳಕಾಕಿ ತುಳ್ದಾಕ್ಬಿಡ್ತೀನಿ. ಹ್ಞೂ, ನೋಡ್ತಾ ಇರು. ಕಿತ್ತೋದ್ ಮಕ್ಕಷ್ಟು ಬೆಂಕಿಕ್ಕ ಸಾಯ್ತಾಳೆ ಯಾವಾಗ ನೋಡು. ನೋಡ್ದೇನೆ, ನೋಡ್ದೆ ಹೆಂಗೆ ಮಾತಾಡ್ತಾಳೆ. ಅಯ್ಯ, ನೀನು ಸಾಕು, ಬಾಯಿ ಮುಚ್ಚಮ್ಮ. ನಿಂಗೆ ಮಾಡಕ್ಕೆ ಬೇರೆ ಉದ್ಯೋಗ ಇಲ್ಲ. ಕಿತ್ಕೊಂಡು ಹೋದ್ರೆ ಕಿತ್ಕೊಂಡು ಹೋಗ್ತಾರೆ ಬಿಡು. ನಡಿ ಒಳಕ, ನಮ್ಮ ಯಜಮಾನ್ ಬಂದ್ರೆ ನೀನು ಅದಕ್ಕೂ ಅಂತಾನೆ.
ನಡಿ ನಡಿ ಮನೆಕ, ನಡಿಯ ಮನೆಕ.
ಅಬ್ಬ ಅಬ್ಬ.
ನೋಡಿ ಅಂತ ಹೇಳಿದ್ದು.
ಅದ್ಯಾಕಪ್ಪ ಹಂಗ್ ಹೋಯ್ಕೊಂಡು ಕರ್ಕೊಂಬತ್ತಾ ಇದೆಯಾ?
ನಿಮ್ಗೆ ಮಾನ ಮರ್ಯಾದೆ ಐತಾ? ಬದನೆಕಾಯಿ ಹೋಯ್ತು, ಪರ್ಕೆ ಹೋಯ್ತು, ಮರ ಹೋಯ್ತು, ಅದ್ರ ಚಿಂತೆ ಬಿಟ್ಟು ಮನೆಗೆ ಹೆಣ್ಮಕ್ಳು ಏನು ಮಾಡ್ತಾವ್ರೆ ಅನ್ನೋದ್ರ ಕಡೆ ಗಮನ ಕೊಡ್ರಿ. ಮಾನ ಮರ್ಯಾದೆ ಇಲ್ದಿರಿ ಹೆಂಗ್ಸ್ರೆ.
ಅಲ್ಲ, ಅವಳನ್ನಾಕ ಹೋಯ್ಕೊಂಡು ಕರ್ಕೊಂಬತ್ತಾ ಇದೆಯಾ? ಎಲ್ಲಿದ್ಲು? ಒಳಗಿದ್ಲಲ್ಲ.
ಬೀದಾಗೆ ಎಲ್ಲ ಕಂತೆ ಪುರಾಣ ಹೇಳ್ಬೇಕಾ ನಿಮ್ಕ? ನಡೀರಿ ಒಳಕ್ಕೆ, ನಡೀರಿ ಒಳಕ್ಕೆ. ಅಲ್ಲಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ. ಏನು ಬಂದಿರೋದು ನಿಮ್ಕ? ಏನು ಬಂದಿರೋದು? ಮಾನ ಮರ್ಯಾದೆ ಇಲ್ಲ ನಿಮ್ಕ.
ಲೇ, ನೀನು ಮನೆ ಒಳಗಿದ್ದಲ್ಲ, ಎತ್ತೆ ಹೋಗಿದ್ದು ಕೊಂಡು ನಾಶವಾಗೆ.
ಏಯ್, ನಡಿಯ ನಡಿಯ ಒಳಕ್ಕೆ ಭಾಗ್ಯ.
ಮುಂದುವರಿಯುವುದು.